ಈ ವಿಡಿಯೋದಲ್ಲಿ ಖಾಸಗಿ ಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳ ಬಗ್ಗೆ ನೋಡೋಣ. ಜೊತೆಗೆ ಅತಿಥಿ ಶಿಕ್ಷಕರಿಗೆ, ಇನ್ನು ಮುಂದೆ ಯಾರು ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡಕ್ಕೆ ಇಷ್ಟಪಡ್ತಾರಲ್ವಾ, ಅವರಿಗೆ ಗೌರವಧನ ಹೆಚ್ಚಾಗಿದೆ. ಎಷ್ಟೆಷ್ಟು ಹೆಚ್ಚಾಗಿದೆ ಅನ್ನೋದನ್ನು ನೋಡ್ತಾ ಹೋಗೋಣ. ಆಮೇಲೆ ಉದ್ಯೋಗ ಮೇಳ ಕೂಡ ಇದೆ, ನಾಳೆ ಇದೆ ಉದ್ಯೋಗ ಮೇಳ. ಸೊ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನು ನೋಡ್ತಾ ಹೋಗೋಣ. Let's begin. Dakshina Bharat Hindi Prachara Sabha, Dharwad, D C compound Dharwad ಅಂತ ನೋಡಿ. ಇಲ್ಲಿ walk in interview for school teachers ಅಂತ ಕೊಟ್ಟಿದ್ದಾರೆ. ಪ್ರೈಮರಿ ಇಂಟರ್ವ್ಯೂ ಯಾವಾಗಿದೆ ಅಂತಂದ್ರೆ seventeenth May Saturday ten thirty A M ಅಂತ ಹೇಳಿದ್ದಾರೆ. ಹದಿನೇಳನೇ ತಾರೀಕು, ಇವತ್ತು ಹದಿನೈದು, ಹದಿನೇಳನೇ ತಾರೀಕು ಇಂಟರ್ವ್ಯೂ ಇದೆ ಹತ್ತುವರೆಗೆ ಮುಂಜಾನೆ. ಎಲ್ಲಿದೆ ಸ್ಥಳ? ದಕ್ಷಿಣ ಭಾರತ ಹಿಂದಿ ಪ್ರಚಾರ ಸಭಾ, ಡಿ ಸಿ ಕಾಂಪೌಂಡ್, ಧಾರವಾಡ. ಅಲ್ಲಿ ನೀವು ಇಂಟರ್ವ್ಯೂಗೆ ಅಟೆಂಡ್ ಆಗಬೇಕಾಗತ್ತೆ. ಯಾವ ಸಬ್ಜೆಕ್ಟ್ ಖಾಲಿ ಇದಾವ ಅಂತಂದ್ರೆ ಇಂಗ್ಲೀಷ್ ಎಂಟು ಖಾಲಿ ಅದ ನೋಡಿ. B A, M A, B Ed, M Ed ಯಾವ್ದಾರು ಒಂದು ಮುಗಿದಿರ್ಬೇಕು ಒಟ್ಟೆ. ಹಿಂದಿ ನಾಲ್ಕು ಖಾಲಿ ಇದಾವೆ, so same qualification. Social science ನಾಲ್ಕು, ಅದೇ ಸೇಮ್ ಕ್ವಾಲಿಫಿಕೇಶನು. ಆಮೇಲೆ ಫಿಸಿಕಲ್ ಎಜುಕೇಶನ್ ಕೂಡ ಖಾಲಿ ಇದಾವೆ ನೋಡಿ, ಮೂರು ಖಾಲಿ ಇದಾವೆ, ಬಿ ಪಿ ಎಡ್ ಅಥವಾ ಎಂ ಪಿ ಎಡ್. ಕನ್ನಡ ಖಾಲಿ ಇದೆ, ಎರಡು ಖಾಲಿ ಇದಾವೆ ನೋಡಿ ಕನ್ನಡದಲ್ಲಿ, ಕನ್ನಡ ಎರಡು ಖಾಲಿ ಇದಾವೆ. ಇನ್ನು ಪ್ರೈಮರಿ ಸ್ಕೂಲು, ಪ್ರೈಮರಿ ಸ್ಕೂಲ್ದಲ್ಲಿ ಆಲ್ ಸಬ್ಜೆಕ್ಟ್, ಎಲ್ಲ ಸಬ್ಜೆಕ್ಟ್ ಅವರೇ ಹೇಳ್ಬೇಕೇನೋ ಏನಿಲ್ಲ, ಹೌದು ಇರ್ಬೋದು. ಆಲ್ ಸಬ್ಜೆಕ್ಟು ಎರಡು ಪೋಸ್ಟ್ ಖಾಲಿ ಇದಾವೆ. ಕ್ವಾಲಿಫಿಕೇಶನ್ ಕೂಡ ನೋಡ್ತಾ ಇದ್ದೀರಿ.
ಇಂಟರ್ವ್ಯೂ ಅಟೆಂಡ್ ಮಾಡಿ ಅಂತ ಹೇಳಿದ್ದಾರೆ. ಪ್ಲೇಸ್ ಧಾರವಾಡ, ಡೇಟ್ ಅಂದರೆ ಹದಿನೇಳನೇ ತಾರೀಕು ಇಂಟರ್ವ್ಯೂ ಇದೆ. ನಿಮ್ಗೆ ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ. ನೆಕ್ಸ್ಟ್ ಜಾಬ್ ಅಪರ್ಚುನಿಟೀಸ್ ಇದೆ. English lecturer, English lecturer teach in P U college maths teacher ಅಂತ ಹೇಳಿದ್ದಾರೆ. To teach in primary school ಅಂತ ಹೇಳಿದ್ದಾರೆ. ಎಲ್ಲಿ ಅಡ್ರೆಸ್ ಎಲ್ಲಿ ಅಂತಂದರೆ ಬೆಂಗಳೂರು ಇದೆ ನೋಡಿ, ಬೆಂಗಳೂರು. ಸೊ ಇಷ್ಟಾದವರು ಅಟೆಂಡ್ ಮಾಡ್ಬೋದು. S S P public school, C B S C syllabus ಇದೆ ಇದು. ಟೀಚಿಂಗ್ ಪೋಸ್ಟ್ ಕರೆದಿದ್ದಾರೆ ಇಲ್ಲಿದೆ ನೋಡಿ. T G T trained graduate teachers, T G T trained graduate teachers ಅಂತ ಇದೆ. ಇದರ ಯಾವ್ಯಾವ ಅಂತಂದರೆ English, M A B Ed, mathematics, social science, science, primary teachers ಕೂಡ ಕೊಟ್ಟಿದ್ದಾರೆ ನೋಡಿ. Primary teachers, physical education teacher, art teacher. Requirement ಏನಂತಂದರೆ fluency in English, C B S C ಇದೆ ಸ್ಕೂಲ್ ಇದು. ಸೊ ನೀವು ಕೂಡ ಅದನ್ನು ಇಂಟರ್ವ್ಯೂನ ಅಟೆಂಡ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ನಂಬರ್ಸ್ ಕೊಟ್ಟಿದ್ದಾರೆ ನೋಡಿ. Sira taluk, Tumakuru district, double nine zero two zero six double nine three six, nine five three eight five nine nine zero zero five two zero. Next expert Rabakavi, expert international Sainik school Rabakavi, Rabakavi ಆಗಿದೆ ನೋಡಿ ಎಕ್ಸ್ಪರ್ಟ್, ಹೌದಾ? Contact number wanted teaching and non teaching staff ಅಂತ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ. ಪ್ರೀ ಪ್ರೈಮರಿ ಎಲ್ಲ ಪೋಸ್ಟ್ ಇದೆ ನೋಡಿ ಇಲ್ಲಿ. Pre primary, English, maths, science, Kannada, social science ಎಲ್ಲ ಇದೆ ನೋಡಿ. ನಾನ್ ಟೀಚಿಂಗು ಕಂಪ್ಯೂಟರ್ ಇದೆ, ಹೆಲ್ಪರ್ಸು, ಡ್ರೈವರ್ಸು, ಹಾಸ್ಟೆಲ್ ವಾರ್ಡನ್ ಕೂಡ ಕೇಳಿದ್ದಾರೆ ನೋಡಿ. ಪೋಸ್ಟ್ಗಳ ಸಂಖ್ಯೆ ಕೂಡ ಸೈಡ್ ಕೊಟ್ಟಿದ್ದಾರೆ. ಆರಾರು ನಾಲ್ಕು ನಾಲ್ಕು ಭಾಳ post. Fluent English speaking is essential ಅಂತ ಹೇಳಿದ್ದಾರೆ. ಇಂಗ್ಲೀಷ್ನಾಗ ಮಾತಾಡ್ಬೇಕಂತ ನೋಡ್ರಪ್ಪ. Applicant should directly submit their hand written application. ಕೈಲೇ ಬರ್ದದ ಅಪ್ಲಿಕೇಶನ್ ಇರ್ಬೇಕಂತ, ಟೈಪ್ ಮಾಡಿರಬಾರ್ದಂತ. Along with complete biodata, attested copies ಅಂತ ಹೇಳಿದ್ದಾರೆ. ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫು ವಿದಿನ್ ಹದಿನೆಂಟನೇ ತಾರೀಕು ಒಳಗಾಗಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಇಲ್ಲೇ ರಬಕವಿ. ಸ್ಯಾಲ್ರಿ ನೋಡ್ರಿ, ಭಾರಿ ಐತಿರಿ ಸ್ಯಾಲ್ರಿ. ಹನ್ನೆರಡು ಸಾವಿರ ರೂಪಾಯಿಂದ ನಲ್ವತ್ತು ಸಾವಿರ ರೂಪಾಯಿ. ಯಾರಿಗುಂಟು ಯಾರಿಗಿಲ್ಲ. ಹನ್ನೆರಡು ಸಾವಿರ ರೂಪಾಯಿಂದ ನಲ್ವತ್ತು ಸಾವಿರ ರೂಪಾಯಿ. ಇಂಟರ್ವ್ಯೂ ಹದಿನೆಂಟನೇ ತಾರೀಕು ಸಂಡೇ ಇದೆ ನೋಡಿ. ಸ್ಕೂಲ್ ಕ್ಯಾಂಪಸ್ ಒಳಗೆ, ಅಲ್ಲೇ ಯಾವುದು ಇಲ್ಲಿದೆ ಅಲ್ಲ ಎಕ್ಸ್ಪರ್ಟ್. ಇದನ್ನು ಸ್ಕ್ಯಾನ್ ಕೂಡ ಮಾಡ್ರಿ ಅಂತ ಹೇಳಿದಾರೆ ಅವರು. ಸ್ಕ್ಯಾನ್ ಮಾಡಿ ಇದನ್ನು, ಇಲ್ಲಿದು ಸ್ಕ್ಯಾನರ್ ಇದೆ ನೋಡಿ, ಇದ್ರ ಮೇಲೆ ಲೊಕೇಶನ್ನ ತಕ್ಕೋಬಹುದು. Expert School, new campus, near Government Diploma College, Rabakavi. ಮೂವತ್ತು ಸಾವಿರ ರೂಪಾಯಿ ಅಂದ್ರೆ ಯಾಕೆ ಬಿಡ್ತೀರಿ? ಹ್ಮ್ ನೋಡ್ರಿ, ಸಾಲಿಮಠ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಅಂತ ಇದೆ ನೋಡಿ ಇನ್ನೊಂದು. ಹಳ್ಯಾಳ್ ರೋಡ್, ಮನ್ಸೂರ್ ಕ್ರಾಸ್, ಧಾರವಾಡ. ಸಾಲಿಮಠ ಹೆಸರು ಚೆನ್ನಾಗಿದೆ. Salimath English Medium School. Wanted teachers ಅಂತ ಹೇಳಿದ್ದಾರೆ. ನರ್ಸರಿ, ಪ್ರೈಮರಿ, ಹೈಸ್ಕೂಲು ಎಲ್ಲ ಇದಾವೆ ನೋಡಿ. Science, maths, social science, Kannada, English, D Ed ಆದವ್ರನ್ನ, N T C ಆದವ್ರನ್ನ ಎಲ್ಲರೂ ಇದಾರೆ ನೋಡ್ರಿ. ಡ್ರಾಯಿಂಗು, ಕ್ರಾಫ್ಟು, ಕಂಪ್ಯೂಟ್ರು ಯಾವುದು ಬಿಟ್ಟಿಲ್ಲ ಅವರು. ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸು ಬಯೋಡಾಟಾ ಸೆಂಡ್ ಮಾಡ್ರಿ ಅಂತ ಹೇಳಿದ್ದಾರೆ. ಪಾಸ್ಪೋರ್ಟ್ ಸೈಜ್ ಫೋಟೋಗ್ರಾಫು, ಆಮೇಲೆ ವಾಟ್ಸಪ್ ಮಾಡ್ರಿ ಅಂತ ಹೇಳಿದ್ರು. ವಾಟ್ಸಪ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಅದಾವಲ್ಲ. ಇದಕ್ಕೆ ನಂಬರ್ಗೆ ನಿಮ್ಮ ಬಯೋಡಾಟಾ ಕಾಂಟ್ಯಾಕ್ಟ್ ಮಾಡ್ರಿ. ಮತ್ತೆ ಈಗ ಹೌದಾ, ಕೊಟ್ಟಿರ್ತಾನೆ ಅದ ನಂಬರ್ ನೋಡಿ. ನೇರ ಸಂದರ್ಶನ ನಾಳೆ ಅಂತ ಹೇಳಿದ್ದಾರೆ. ಇದು ಮಂಡ್ಯ. ಏನಿದೆ ನೋಡೋಣ. ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯಿಂದ ಎಲ್ ಎನ್ ಟಿ ಫೈನಾನ್ಸ್ ಮತ್ತು ಮಣಿಪುರಂ ಫೈನಾನ್ಸ್ ಸಂಸ್ಥೆಯಲ್ಲಿ ಖಾಲಿ ಇರತಕ್ಕಂಥ F L A F L A ಮತ್ತು ಸೇಲ್ಸ್ ಮತ್ತು ಕಲೆಕ್ಷನ್ ಆಫೀಸರ್ಸ್ ಹುದ್ದೆಗಳಲ್ಲಿ ಕೆಲಸ ಮಾಡಲು ಆಸಕ್ತ ಅಭ್ಯರ್ಥಿಗಳು ಮೇ ಹದಿನಾರು, ಅಂದರೆ ನಾಳೆ, ನಾಳೆ ಐತೆ ನೋಡ್ರಿ ಇದು, ಮೇ ಹದಿನಾರು ಮಂಡ್ಯ.
ಬೆಳಗ್ಗೆ ಹತ್ತು ಗಂಟೆಗೆ ಜಿಲ್ಲಾ ಉದ್ಯೋಗ ವಿನಿಮಯ ಕಚೇರಿಯಲ್ಲಿ ನಡೆಯುವ ನೇರ ಸಂದರ್ಶನದಲ್ಲಿ ತಮ್ಮ ಬಯೋಡಾಟಾಗಳೊಂದಿಗೆ ಭಾಗವಹಿಸಬಹುದಾಗಿದೆ. ಯಾರು ಬೇಕಾದ್ರೂ ಭಾಗವಹಿಸ್ಬೋದು, ಕ್ವಾಲಿಫೈಡ್ ತಮ್ಮ ಬ ಭಾಗವಹಿಸುವಾಗಿದೆ. ಆಮೇಲೆ ಹೇಳ್ತಾರೆ ಅವರು, ಹದಿನೆಂಟರಿಂದ ಮೂವತ್ತೆರಡು ವರ್ಷದೊಳಗಿನ ಅಭ್ಯರ್ಥಿಗಳು ಸಂದರ್ಶನದಲ್ಲಿ ಭಾಗವಹಿಸಬಹುದು. ಹದಿನೆಂಟರಿಂದ ಮೂವತ್ತೆರಡು ಅಷ್ಟೇ ರೀ ವಯಸ್ಸು. ನಿಮಗೆ ಮಾಹಿತಿ ಬೇಕಾಯ್ತಾ? ಇಲ್ಲೊಂದು ನಂಬರ್ ಕೂಡ ಕೊಟ್ಟಾರ ನೋಡ್ರಿ ಅವರು. ಈ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಡಿಟೇಲಾಗಿ ಕೇಳ್ಕೊರಿ. Nine one six four six four two six eight four. ಇವತ್ತ ಕೇಳ್ಕೊರಿ, ನಾಳೆ ಐತಿದು ಎಂದು ಜಿಲ್ಲಾ ಉದ್ಯೋಗ ಅಧಿಕಾರಿಗಳು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ನೋಡ್ರಿ, ಮಂಡ್ಯದಾಗ ಐತಿ, ಬಿಡಬೇಡ್ರಿ ಇದನ್ನ. ಹಾ, ಮಂಡ್ಯ. ಈ ಫೋನ್ ನಂಬರ್ ಹಚ್ಚಿ ಕೇಳ್ಕೊರಿ, ಡಿಟೇಲಾಗಿ ಹೇಳ್ತಾರ ಎಲ್ಲೈತಿ ಏನು ಕತೆ. ಉದ್ಯೋಗ ವಿನಿಮಯ ಕೇಂದ್ರ ಇದು ಭಾಳ ಬೆಸ್ಟ್. ಇನ್ನು Ballari Institute of Technical Management ಅಂತ ಹೇಳಿದ್ದಾರೆ. ಇಲ್ಲಿ ಸಾಕಷ್ಟು ಪೋಸ್ಟ್ಗಳಿದಾವೆ. If you are interested, then try. Next, Udupi Shri Adimaru Adamaru Adamaru Matha Educational Council, Udupi. Udupi ಒಳಗದೆ ನೋಡ್ರಿ ಮಠ ಇದು, ಮಠದ ಶಾಲೆ ಇದು. Nine four eight three one zero seven zero double six. Okay, ಸ್ವಲ್ಪ ಕಾಣಿಸ್ತಾ ಇಲ್ಲ ಇದು, ಒಂದು ನಿಮಿಷ. ಈಗ ಕಾಣಿಸ್ತಾ ಇದೆ ಅನ್ಕೊಂಡಿದ್ದೀನಿ. Okay, good. So ಇಲ್ಲಿ Poorna Prajna college P U college Adamaru ಅಂತಿದೆ ನೋಡಿ. Lecturer in biology, M S C biology ಅಂತ ಹೇಳಿದ್ದಾರೆ. ಸೊ ಅಸಿಸ್ಟೆಂಟ್ ಎಚ್ ಎಂ ಅಂತ ಕೂಡ ಹೇಳಿದ್ದಾರೆ ನೋಡ್ರಿ. B S C B Ed maths science ಅಂತ ಹೇಳಿದ್ದಾರೆ. English and social teacher B A B Ed. ಮಠ ಶಾಲೆ ಐತೆ ನೋಡ್ರಿ ಇದು. Kannada social teacher B A B Ed, maths ಇದೆ, ಎಲ್ಲದ ನೋಡ್ರಿ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, eligible candidates should apply with resume. Biodata ಒಂದು ರೆಡಿ ಮಾಡ್ಕೊಂಡು ಇಟ್ಕೊಂಡ್ರಿ ನೀವು. Marks card and other relevant documents on or before twenty four five two thousand twenty five. ಇಪ್ಪತ್ನಾಲ್ಕನೇ ತಾರೀಕು ಅಥವಾ ಅದಕ್ಕಿಂತ ಮುಂಚೆನ ನೀವು ಇಂಟರ್ವ್ಯೂ ಅಟೆಂಡ್ ಆಗ್ರಿ ಡಾಕ್ಯುಮೆಂಟ್ಸ್ ತಗೊಂಡು ಅಂತ ಹೇಳಿದ್ದಾರೆ. ಸೊ ಈ ಚಾನ್ಸ್ ಬಿಡಬೇಡಿ.
ಇದು ಆಫೀಸ್ ಎಲ್ಲಿದೆ ಅಂತಂದ್ರೆ ಕೊಟ್ಟಾರ ನೋಡ್ರಿ. The Administrative Officer, Admaru Matha Educational Council, P P C Campus, Udupi five seven six one zero one. ನೀವು ನಿಮ್ಮ ರೆಸ್ಯೂಮನ್ನ ಇಮೇಲ್ ಕೂಡ ಮಾಡ್ರಿ ಅಂತ ಹೇಳಿದ್ರೆ ಇಮೇಲ್ ಅಡ್ರೆಸ್ ಇದೆ, ಇದು ನೋಟ್ ಮಾಡ್ಕೊಳ್ಳಿ. Okay, next Shri Shivalingeshwara Computers, Haveri. Shri Shivalingeshwara Computers, Haveri ಬೇಕಾಗಿದ್ದಾರೆ ಅಂತ ಹಾಕಿದ್ದಾರೆ ಅವರು. ನೇರ ಸಂದರ್ಶನ ಅಂತ ಹೇಳ್ತಾರೆ, ನೇರ ಸಂದರ್ಶನ. ಅಕೌಂಟಂಟು ಮತ್ತು ಕೌನ್ಸಿಲರು ಎಲ್ಲ ಪೋಸ್ಟ್ ಅದ ನೋಡ್ರಿ, ಭಾಳ ಅದಾವ ಇಲ್ಲಿ. ಇಂಜಿನಿಯರು, ಬಿ ಎ ಬಿ ಅದಾರು. ಸೊ ಅವ್ರೊಂದು ಹೇಳ್ತಾರೆ, ಅನುಭವದ ಆಧಾರದ ಮೇಲೆ ವೇತನ ಜಾಹೀರಾತು ಪ್ರಕಟಗೊಂಡು ಹತ್ತು ದಿನಗಳ ಒಳಗಾಗಿ ಇಮೇಲ್ I ಡಿಗೆ ಸಲ್ಲಿಸ್ರಿ ಅಂತ ಹೇಳಿದ್ದಾರೆ. ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, ಯಾರಾದರೂ ಕ್ವಾಲಿಫೈಡ್ ಇದ್ದರೆ ಟ್ರೈ ಮಾಡಿ. Next Raman Group of Institutions, Raman Group of Institutions ಅಂತ ಇದೆ ನೋಡಿ. ಇಲ್ಲಿ B B A, B Com, B C A ಅದವ್ರು ಬೇಕಾಗ್ಯಾರ, ಯಾರಾದರೂ ಇದ್ದರೆ ಟ್ರೈ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಅದಾವೆ, ಹೆಚ್ಚಿನ ಮಾಹಿತಿ ಪಡ್ಕೋ. ಶೇಷಾದ್ರಿಪುರಂ ಇನ್ಸ್ಟಿಟ್ಯೂಷನ್ಸ್ ಅಂತ ಇದೆ ಇಲ್ಲಿ. ಇಲ್ಲಿ ಕೂಡ ರಿಕ್ವೈರ್ ಟೀಚರ್ಸ್, ಬೆಂಗಳೂರಲ್ಲಿ ಇರೋದು ಇದು. ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ರಿಕ್ವೈರ್ ಟೀಚರ್ಸ್ ಅಂತಿದೆ. I C S C school ಇದು, top English. Trained graduate teachers ಅಂತ ಹೇಳಿದ್ದಾರೆ. ಹಿಸ್ಟ್ರಿ ಇದೆ, ಜಿಯೋಗ್ರಫಿ ಇದೆ, ಮೊನ್ನೆ ಯಾರೋ ಕೇಳ್ತಾ ಇದ್ರು ಜಿಯೋಗ್ರಫಿ, ಇಂಗ್ಲೀಷ್ ಇದೆ, then science ಇದೆ, ಆರ್ಟ್ ಇದೆ, ಎಲ್ಲ ಅದ ನೋಡ್ರಿ. ಇಂಟರ್ವ್ಯೂ ಹೋಗ್ಬೇಕು ಯಾವಾಗಂತಂದರೆ on Sunday tenth May two thousand twenty five, already ಮುಗಿದಿದೆ. ನೆಕ್ಸ್ಟ್ ಸಿಲಿಕಾನ್ ಸಿಟಿ ಕಾಲೇಜ್ ಅಂತ ಹೇಳಿದ್ದಾರೆ. ಸಿಲಿಕಾನ್ ಸಿಟಿ ಕಾಲೇಜ್ ಇಲ್ಲಿ ಪ್ರೊಫೆಸರ್ಸ್ ಹುದ್ದೆ ಇದೆ ನೋಡಿ. Maths, science, English, minimum three years experience ಅಂತ ಹೇಳಿದ್ದಾರೆ. ಹಾಂ, ಇಲ್ಲೊಂದಿದೆ ನೋಡಿ, ಅಲೆಊರು ಪೂರ್ಣ ಪ್ರಜ್ಞಾ ಪಬ್ಲಿಕ್ ಸ್ಕೂಲ್. ಇದು ಪ್ರ ಸಿ ಬಿ ಸಿ ಸ್ಕೂಲ್ ಇದೆ ಆ್ಯಕ್ಚುಲಿ.
ಇದು ಆಲೆ ಊರು ಅಂತ ಬರ್ತದೆ, ಆಲೆ ಊರು ಅಲ್ಲಿ. ಸೊ ಇಲ್ಲಿ ಪ್ರಿನ್ಸಿಪಾಲ್ ಇದೆ, ಎನ್ ಟಿ ಟಿ ಟೀಚರ್ಸು ಭಾಳ ಅದ ನೋಡ್ರಿ ಪೋಸ್ಟ್ ಖಾಲಿ ಅಲ್ಲಿ. ಎಲ್ಲ ಪ್ಯೂನ್ ಹಿಡ್ಕೊಂಡು ಎಲ್ಲ ಖಾಲಿ ಅದಾವೆ. Driver, lab assistant, physical education teacher. ನೀವೇನು ಮಾಡಬೇಕು ಅಂತಂದರೆ ವಿದಿನ್ ಸೆವೆನ್ ಡೇಸ್ದಾಗ ಅಥವಾ ಇಪ್ಪತ್ತನೇ ತಾರೀಕು ಒಳಗೆ, ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಒಳಗೆ ಅರ್ಜಿಯನ್ನು ಸಲ್ಲಿಸ್ಬೇಕು. ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ವಿಳಾಸ ಕೊಟ್ಟಿದ್ದಾರೆ. The administrative officer, Nehru English Medium School, Alevoor, Udupi. Mobile ಅಥವಾ ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ, nine four eight three double four one four seven five. Email address ಕೂಡ ಕೊಟ್ಟಿದ್ದಾರೆ, ಇಮೇಲ್ ಮಾಡ್ಬೋದು ನೀವು. Principal at Alevoor P P S dot in ಅಂತ ಏನೋ ಐತೆ ನೋಡ್ರಿ. ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಇನ್ನು ಶ್ರೀ ಸತ್ಯಸಾಯಿ ಎಜುಕೇಶನ್ ಎಜುಕೇಶನಲ್ ಟ್ರಸ್ಟ್ ಅಂತಿದೆ ನೋಡಿ, ಕರ್ನಾಟಕ. ಇದು ಧಾರವಾಡದಲ್ಲಿರೋದು. ಇಲ್ಲಿ ಕೂಡ ಎಂ ಸಿ ನೋಡಿ, ಅಸಿಸ್ಟೆಂಟ್ ಪ್ರೊಫೆಸರ್ ಇಲ್ಲಿ ಇದಾವೆ ನೋಡಿ ಹುದ್ದೆಗಳು. Assistant professors, lab instructor instructor ಎಲ್ಲ ಕರೆದಿದ್ದಾರೆ. If you are eligible then try. ಹೆಚ್ಚಿನ ಮಾಹಿತಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ, nine one four double one double nine four zero three. ಇದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಆಮೇಲೆ ಹಾಸ್ಟೆಲ್ ಅಡ್ಮಿನಿಸ್ಟ್ರೇಟರ್ ಅಂತ ಹೇಳಿದ್ದಾರೆ ನೋಡಿ, hostel full time or part time, day time ಅಂತ ಹೇಳಿದ್ದಾರೆ. Any degree with two or female candidates only. Hostel warden ಆಗ್ಬೋದು ನೋಡ್ರಿ, ಚಾನ್ಸ್ ಮಿಸ್ ಮಾಡಬೇಡ್ರಿ. ಇನ್ನು ಕೆ ಎಲ್ ಇ ದೊಡ್ಡ ಇನ್ಸ್ಟಿಟ್ಯೂಟ್ ಇದು, ಹೌದಾ? ಕೆ ಎಲ್ ಇ ನಾ ಸಣ್ಣಗೆ ಕೇಳ್ತೀನಿ. ಇಲ್ಲಿ ಪ್ರಾಥಮಿಕ ಮತ್ತು ಇಂತಲ್ಲಿ ಸೇರ್ಕೋಬೇಕ್ರಿ, ಕೆ ಎಲ್ ಒಳಗೆ ಸೇರ್ಕೋರಿ, ಭಾಳ ಚಲೋ ಇರ್ತದೆ, ಒಂಥರ ಪರ್ಮನೆಂಟ್ ಜಾಬ್ ಇದ್ದಂಗೆ ಅವು. ಕನ್ನಡ ಮಾಧ್ಯಮ ಮತ್ತು ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ಅಗತ್ಯವನ್ನು ಕೆಳಕೊಂಡ ಅನುದಾನ ರಹಿತ ಅನುದಾನ ರಹಿತ ಸಹ ಶಿಕ್ಷಕರ ಹುದ್ದೆಗಳನ್ನು ಆಹ್ವಾನಿಸಲಾಗಿದೆ ಅಂತ ಹೇಳಿದ್ದಾರೆ. ನೋಡಿ, ಇಲ್ಲೆಲ್ಲ ಖಾಲಿ ಅದ ನೋಡ್ರಿ, ಕೆ ಎಲ್ ಇ ಅವರದ್ದು, ಬೆಳಗಾವಿ, ಕರ್ನಾಟಕ. ಸೊ ಇಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಅದ ನೋಡ್ರಿ. ಕನ್ನಡ ಭಾಷಾ ಶಿಕ್ಷಕರು ರಾಣೆಬೆನ್ನೂರು, ಕೆರೂರ್ದಾಗ ಖಾಲಿ ಐತಿ ಕನ್ನಡ ಭಾಷಾ ಶಿಕ್ಷಕರು, ಹೌದಾ? ಇಂಗ್ಲಿಷ್ ಭಾಷಾ ಶಿಕ್ಷಕರು ಅಂಕ್ಲಿ, ಕೆರೂರು, ಧಾರವಾಡ. ಪ್ರಾಥಮಿಕ ಶಾಲೆ ಖಾಲಿ ಐತಿ ಕೆರೂರು. ಹಿಂದಿ ಭಾಷಾ ಶಿಕ್ಷಕರು ಗಳತಗಾ, ಧಾರವಾಡ, ಅಂಕೋಲ, ರಾಣೆಬೆನ್ನೂರು, ಹುಬ್ಳ್ಯಾಗ ಖಾಲಿ ಐತ್ರಿ. ಇಂಥವು ಸೇರ್ಕೋರ್ ಬಿಡಬೇಡ್ರಿ. ಗಣಿತ ಶಿಕ್ಷಕರು ಗಳತಗಾ, ಧಾರವಾಡ, ಅಂಕೋಲ, ಬೆಳಗಾವಿ. ವಿಜ್ಞಾನ ಶಿಕ್ಷಕರು ಕೆರೂರ, ಹುಬ್ಳಿ, ಹುಬ್ಳ್ಯಾಗ ಖಾಲಿ ಐತಿ. ಮತ್ತು ಪ್ರೈಮರಿ ಸ್ಕೂಲು.
ಭಾಳ ಜನ ಪ್ರೈಮರ್ನ ಕೇಳ್ತಾ ಇದ್ರಿ, ಪ್ರೈಮರ್ನ ಅದ ನೋಡ್ರಿ. ಸಮಾಜ ವಿಜ್ಞಾನ ಶಿಕ್ಷಕರು ರಾಣೆಬೆನ್ನೂರ, ಯಡ್ರಾವ, ನಿಪ್ಪಾಣಿ, ಮಹಾಲಿಂಗಪುರ, ಮಹಾಲಿಂಗಪುರದಾಗ ಖಾಲಿ ಐತಿ ನೋಡ್ರಿ. ದೈಹಿಕ ಶಿಕ್ಷಣ ಶಿಕ್ಷಕರು ಕೆರೂರ, ಧಾರವಾಡ, ಪ್ರೈಮರಿ ಸ್ಕೂಲು ಕೆರೂರದಾಗ ಐತಿ. Then computer ಶಿಕ್ಷಕರು ಅಂಕಲಿಯ ಖಾಲಿ ಐತಿ ನೋಡ್ರಿ. ಚಿತ್ರಕಲಾ ಶಿಕ್ಷಕರು ರಾಣೆಬೆನ್ನೂರ, ಯಡ್ರಾವ್, ಹುಬ್ಳಿ. ಸಹ ಶಿಕ್ಷಕರು ಡಿ ಎಡ್ ಆದವ್ರು ಅಂತ ನೋಡ್ರಿ. ಡಿ ಎಡ್ ಆದವರು ಹುಬ್ಳಿ, ಸವದತ್ತಿ, ಮಾಲೂರು ಪ್ರೈಮರಿ ಸ್ಕೂಲ್ದಾಗ ಖಾಲಿ ಐತಿ. ಮುಖ್ಯೋಪಾಧ್ಯಾಯರು B A, B S C, B Ed ಆದವರು ಗಳತಗಾ, ಮಾಲಿಂಗಪುರ ನೋಡ್ರಿ. ಹೆಡ್ ಮಾಸ್ಟರ್ ಪೋಸ್ಟ್ ಖಾಲಿ ಅದಾವು. ಆಸಕ್ತ ಅಭ್ಯರ್ಥಿಗಳು ಕೆಳಕಂಡ ಲಿಂಕ್ ಕ್ಯೂ ಆರ್ ಕೋಡ್ ಬಳಸಿ ಹದಿನೇಳು ಐದು, ಇವತ್ತು ಹದಿನೈದು ಐತಿ, ಒಳಗಾಗಿ ಆನ್ಲೈನ್ ಅರ್ಜಿ ಸಲ್ಲಿಸಿ ಸಂದರ್ಶನಕ್ಕೆ ಹಾಜರಾಗಬೇಕು. ಇಲ್ಲೊಂದು ಕ್ಯೂ ಆರ್ ಕೋಡ್ ಐತಿ ನೋಡ್ರಿ, ಇದನ್ನ ಸ್ಕ್ಯಾನ್ ಮಾಡ್ರಿ. ಇಲ್ಲ ನೋಡ್ರಿ, ಕ್ಯೂ ಆರ್ ಕೋಡ್ ತೋರಿಸ್ತಾ ಇದ್ದೀನಿ, ಇದನ್ನ ಸ್ಕ್ಯಾನ್ ಮಾಡ್ರಿ ನೀವು, ಎಲ್ಲ ಗೊತ್ತಾಗತ್ತೆ. ಆಮೇಲೆ ಸಂದರ್ಶನದ ವಿವರ ನೋಡ್ರಿ. ಸೋಮವಾರ ಹತ್ತೊಂಬತ್ತನೇ ಮೇ ಮುಂಜಾನೆ ಹತ್ತು ಗಂಟೆಗೆ, ಸ್ಥಳ ಕೆಎಲ್ಇ ಸಂಸ್ಥೆಯ ಬಸವಪ್ರಭು ಕೋರೆ ಮಹಾವಿದ್ಯಾಲಯ, ಚಿಕ್ಕೋಡಿ. ಮೊದಲನೇ ಸಂದರ್ಶನ ಹತ್ತೊಂಬತ್ತನೇ ತಾರೀಕು. ಇನ್ನೊಂದು ಸಂದರ್ಶನ ಗುರುವಾರ ಐತ್ರಿ, ಇಪ್ಪತ್ತೆರಡನೇ ತಾರೀಕು ಮುಂಜಾನೆ ಹತ್ತು ಗಂಟೆಗೆ ಕೆಎಲ್ಇ ಸಂಸ್ಥೆಯ ಎಚ್ ಎಫ್ ಕಟ್ಟಿಮನಿ ಪ್ರೌಢಶಾಲೆ, ವಿದ್ಯಾನಗರ, ಹುಬ್ಳಿಯಾಗ ಒಂದು ಐತಿ ನೋಡ್ರಿ. ಈ ಸ್ಕ್ಯಾನ್ ಮಾಡ್ರಿ ಇದನ್ನ, ಇದ್ರ ಕೋಡನ್ನ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಇನ್ನು ಸಾವ್ಕಾರ್ ಲಾ ಕಾಲೇಜ್ ರಾಣೆಬೆನ್ನೂರು ಅಂತ ನೋಡ್ರಿ, ನಮ್ಮ ಕುಡುಪ್ಲಿ ವಕೀಲರ ಊರಿದು ರಾಣೆಬೆನ್ನೂರು. ನಾಗರಾಜ್ ಕುಡುಪ್ಲಿ ವಕೀಲರು ನಿಮಗೆಲ್ಲ ಗೊತ್ತಿರ್ಬೋದು. ನಾಗರಾಜ್ ಕುಡುಪ್ಲಿ ವಕೀಲರ ಊರಿದು ರಾಣೆಬೆನ್ನೂರು. ಆ, ಇಲ್ಲಿ ಕೂಡ ಸಾಕಷ್ಟು ಆ, ನೋಡಿ, ಲಾ ಕಾಲೇಜ್ ರಾಣೆಬೆನ್ನೂರಿದು ಫೋನ್ ನಂಬರ್ ಕೂಡ ಇದೆ ನೋಡಿ, ಇದು ಕಾಂಟ್ಯಾಕ್ಟ್ ಮಾಡ್ಬೋದು. ಪ್ರಿನ್ಸಿಪಾಲ್ ಪೋಸ್ಟ್ ಒಂದು ಖಾಲಿ ಇದೆ. P H D minimum fifty years ಅಂತ, professional law and P H D ಅಂತ ಹೇಳಿದ್ದಾರೆ. ಲಾ ಫ್ಯಾಕಲ್ಟಿ ಅಂತ ಕೂಡ ಕೊಟ್ಟಿದ್ದಾರೆ ನೋಡಿ. ಫಿಫ್ಟಿ ಫೋರ್ ಪರ್ಸೆಂಟ್ ಅಗ್ರಿಗೇಟಿನ L L M N NET SET ಮುಗಿದಿರ್ಬೇಕು ಇವಕ್ಕೆಲ್ಲ. So apply ಮಾಡ್ರಿ ಅಂತ ಕೇಳಿದರೆ ಎಲಿಜಿಬಲ್ ಕ್ಯಾಂಡಿಡೇಟ್ಸು. ಸೊ ಅಪ್ಲಿಕೇಶನ್ ಎಲ್ಲಿ ಕಳಿಸ್ಬೇಕು ಅಂತಂದರೆ ಇಲ್ಲಿದೆ ನೋಡಿ, Secretary, Savkar Law College, P B Road, beside S T J I T College, Ranebennur, five eight triple one five. Mail I ಡಿಗೂ ಕಳಿಸ್ಬೋದು ನೀವು ಅಪ್ಲಿಕೇಶನು.
ಆಮೇಲೆ ಸ್ಯಾಲ್ರಿ ಚಲೋ ಕೊಡ್ತೇವೆ ಅಂತ ಹೇಳ್ತಾರೆ. ಇಂಟರ್ವ್ಯೂ ನಿಮ್ಮ ಓನ್ ರೊಕ್ಕದಲ್ಲಿ ಅಟೆಂಡ್ ಆಗಬೇಕು, ರೊಕ್ಕ ಕೊಡಲ್ಲ. Walk in interview will be intimated to your email I D. ಕಳಿಸ್ಕೊಡ್ರಿ application ಮೊದಲು, ನಿಮಗೆ ಇಂಟರ್ವ್ಯೂ ಲೆಟರ್ ಕಳಿಸ್ಕೊಡ್ತಾರೆ ಅವ್ರು. ಆಮೇಲೆ ಏನೇ ನಿಮಗೆ ಮಾಹಿತಿ ಬೇಕಾದ್ರೂ ಕೂಡ ಮೊಬೈಲ್ ನಂಬರ್ ಅದ ನೋಡ್ರಿ, ಫೋನ್ ಹತ್ತಿರ ಅವ್ರಿಗೆ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಎಜುಕೇಷನ್ ಸೊಸೈಟಿ ಉಜಿರೆ, ಉಜಿರೆಯಲ್ಲಿ ಖಾಲಿ ಅದ ನೋಡ್ರಿ. ಮತ್ತೆ ಫ್ಯಾಕಲ್ಟಿ ಸಿಬ್ಬಂದಿ ಬೇಕಾಗಿದ್ದಾರೆ ಅಂತ ಹಾಕಿದ್ದಾರೆ. ಪ್ರೊಫೆಸರ್ ಇದ್ದಾವೆ, ಅಸಿಸ್ಟೆಂಟ್ ಪ್ರೊಫೆಸರ್ಸು, ಭಾಳ ಹುದ್ದೆ ಖಾಲಿ ಅದ ನೋಡ್ರಿ. ಹೌದಾ? ಲ್ಯಾಬ್ ಇನ್ಸ್ಟ್ರಕ್ಟರ್ ಅದಾವ. ಸೊ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಅರ್ಜಿಯನ್ನು, ರೆಸ್ಯೂಮನ್ನು ವಿತ್ ಫೋಟೋ, ಇಲ್ಲೊಂದು ಅಡ್ರೆಸ್ ಕೊಟ್ಟಾರ ನೋಡ್ರಿ, Principal S D M College of Institute Ujire, ಅಥವಾ ಮೇಲು ಮಾಡಬಹುದು, ಮೇಲ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಜೊತೆಗೆ ಅವ್ರ ಫೋನ್ ನಂಬರ್ ಕೊಟ್ಟಾರ ನೋಡ್ರಿ, ಇದಕ್ಕೆ ಹಚ್ಚಿ ಹೆಚ್ಚಿನ ಮಾಹಿತಿ ಪಡ್ಕೋರಿ. Eight seven six two one two seven double nine one. Website ಕೂಡ ಇದೆ ಅವ್ರದ್ದು, S D M I T dot in ಅಂತಿದೆ. ಇನ್ನು ಮತ್ತಷ್ಟು ಹುದ್ದೆಗಳದ ನೋಡ್ರಿ. ಉದ್ಯೋಗಾವಕಾಶ Karwar M N C company ಅಂತ ನೋಡ್ರಿ. ಅದು ಪಿ ಯು ಸಿ ಆಗಿರ್ಬೇಕಂತ ಹೇಳ್ಯಾರ. ಭಾಳ ಏನಿಲ್ಲ, ಪಿ ಯು ಸಿ ಅಷ್ಟೇ. ಮೂವತ್ತು ವರ್ಷ ಮೇಲ್ಪಟ್ಟದವ್ರು ಬೇಕತ್ತ ಅವ್ರಿಗೆ, ಎಲ್ಲರೂ ಕಡಿಮೆ ಇದ್ದವ್ರು ಬೇಕತ್ತಾರೆ ಇವ್ರಿಗೆ, ಮೂವತ್ತು ವರ್ಷ ಮೇಲ್ಪಟ್ಟವ್ರು ಬೇಕಾಗ್ಯಾರ. ಒಂದು ಫೋನ್ ನಂಬರ್ ಇದೆ ನೋಡ್ರಿ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನೋಡ್ರಿ. M N C multinational company. So ಇನ್ನೊಂದು ಇಲ್ಲಿ ಬೇಕಾಗಿದ್ದಾರೆ ಅಂತ ಐತೆ ನೋಡ್ರಿ, ಎಮ್ ಎನ್ ಸಿ. ಇದು ಕೂಡ ಇಲ್ಲೇನಿಲ್ಲ, ಉದ್ಯೋಗಗಳು ಸಿಗ್ತಾವ್ರಿ. ಎಸ್ ಎಸ್ ಎಲ್ ಸಿ ಆಗಿರಬೇಕು, ಮೂವತ್ತರಿಂದ ಅರವತ್ತೈದು ವರ್ಷ ಅಂತ ಹೇಳಿದ್ದಾರೆ ಅವರು. ನಿವೃತ್ತ ಬ್ಯಾಂಕು, ಸರ್ಕಾರ ನೌಕರಸ್ಥರು, ಎನ್ ಆರ್ ಐ ಗ್ರಾ ವ್ಯಾಪಾರಿಗಳು ಅಂತ ಹೇಳಿದ್ದಾರೆ. ಒಂದು ಫೋನ್ ನಂಬರ್ ಕೊಟ್ಟಾರ್ರಿ, ಇದು ಕಾಂಟ್ಯಾಕ್ಟ್ ಮಾಡಿ ನೋಡ್ರಿ.
ನೆಕ್ಸ್ಟ್ ನೋಡಿ, ವೈಸ್ ಪ್ರಿನ್ಸಿಪಾಲು ಪ್ರಿನ್ಸಿ ಅಸಿಸ್ಟೆಂಟ್ ಪ್ರೊಫೆಸರ್ ಹುದ್ದೆ ಕೇಳಿದ್ದಾರೆ ನೋಡ್ರಿ. ಸೊ ಇದ್ಯಾವುದಿದು Karnataka State Remote Sensing Application Centre ಅಂತ ಕೊಟ್ಟಿದ್ದಾರೆ. ಸೊ ಇದು ಕೂಡ ನೀವು ಟ್ರೈ ಮಾಡ್ಬೋದು. ಆಮೇಲೆ ಹುದ್ದೆ ಭರ್ತಿಗೆ ಅರ್ಜಿ ಆಹ್ವಾನ ಅಂತ ಹೇಳಿದ್ದಾರೆ. ಹುದ್ದೆ ಭರ್ತಿಗೆ ಅರ್ಜಿ ಆಹ್ವಾನ. ಭಾರತೀಯ ಸೇನಾ ಪಡೆಯಲ್ಲಿ ಕೂಡ ಹುದ್ದೆಗಳನ್ನ ಕರೆದಿದ್ದಾರೆ ನೋಡಿ. ಹನ್ನೆರಡರಿಂದ ಜೂನ್ ಹತ್ತರ ಒಳಗಾಗಿ ಸೇನಾ ಪಡೆ W W dot Indian Army dot nic dot in ಅಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಮೇ ಹನ್ನೆರಡರಿಂದ ಹತ್ತರ ತನಕ ಅವಕಾಶ ಇದೆ, ಜೂನ್ ಹತ್ತರ ತನಕ. ಯಾರಾದರೂ ಮಿಲಿಟರಿ ಸೇರ್ಕೊಳ್ಳೋದಾದ್ರೆ ಸೇರ್ಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಉದ್ಯೋಗ ವಿನಿಮಯ ಕಚೇರಿ ನಂಬರ್ ಇದೆ ನೋಡಿ, zero eight two three two two nine five one two ಫೋರ್ಗೆ ಸಂಪರ್ಕ ಮಾಡೋದು. ಸೊ ಇಷ್ಟು ಇವತ್ತಿನ ಒಂದು ಹುದ್ದೆಗಳ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಬಟನ್ ಒತ್ತಿರಿ. ಮತ್ತು ಇನ್ನೂ ಕೆಲವು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲ ಈ ಮಾಹಿತಿಯನ್ನು ಶೇರ್ ಮಾಡಿ, ನಮ್ಮನ್ನು ಬೆಂಬಲಿಸಿ ಅಂತ ಹೇಳ್ತಾ ಮತ್ತೆ ಇವತ್ತು ರಾತ್ರಿ.